ಹಾಯ್, ನಮಸ್ಕಾರ. ನಾನು ನಿಮ್ಮ ಶರಣ್ ಮಾತಾಡ್ತಾ ಇದ್ದೀನಿ. ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಅವರು ತಮ್ಮ ಒಂದು ಅದ್ಭುತವಾದಂಥ ಒಂದು ನಾಟಕ ಬಂದರ ನೋಡು ಬಂಗಾರಿ ಅನ್ನುವಂಥ ಒಂದು ನಾಟಕವನ್ನು ಇಳಕಲ್ಲಿನ ಬಸವೇಶ್ವರ ಸರ್ಕಲ್ ಪಕ್ಕದಲ್ಲಿ ಇರುವಂಥ ತಮ್ಮದೇ ಆದಂಥ ಒಂದು ರಂಗಮಂದಿರದಲ್ಲಿ ಯಶಸ್ವಿಯಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಆಗಸ್ಟ್ 2ನೇ ತಾರೀಕು ತಮ್ಮ ಈ ನಾಟಕದ 51ನೇ ದಿವಸದ ಸಮಾರಂಭವನ್ನು ಇಟ್ಕೊಂಡಿರ್ತಾರೆ. 51 ಮತ್ತು 52ನೇ ಪ್ರಯೋಗ ಅಂದರೆ ಆಗಸ್ಟ್ 2ನೇ ತಾರೀಕು ಶನಿವಾರ ಮತ್ತು ಆಗಸ್ಟ್ 3ನೇ ತಾರೀಕು ಭಾನುವಾರ, ಈ ಎರಡು ದಿವಸಗಳು ನಾನು ಅತಿಥಿಯಾಗಿ ಬರ್ತಾ ಇದ್ದೀನಿ. ಅವರ ಒಂದು ಈ ಯಶಸ್ಸಿನ ಸಂಭ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾನು 2 ದಿವಸ, ಅಂದರೆ ಮಧ್ಯಾಹ್ನ 2:30ಗೆ ನಡೆಯುವಂಥ ಒಂದು ನಾಟಕ ಮತ್ತು 6:30ಗೆ ನಡೆಯುವಂಥ ನಾಟಕ, 2 ದಿವಸಗಳು ಎರಡು ಶೋಗಳಲ್ಲಿಯೂ ಕೂಡ ನಾನು ಇರ್ತೀನಿ ಮುಖ್ಯ ಅತಿಥಿಯಾಗಿ. ಬನ್ನಿ, ಈ ಒಂದು ನಾಟಕದ ಸಮಾರಂಭವನ್ನು, 50ನೇ ದಿವಸದ ಸಮಾರಂಭವನ್ನು ಯಶಸ್ವಿಗೊಳಿಸೋಣ. Thank you.
ಭಾಳ ಸಹಕಾರ. ಯಾಕಂದ್ರೆ ಬೇರೆ ಊರಾಗ ಹೋಗ್ತೀವಿ, ಕರೆದ್ರು ಬರಂಗಿಲ್ಲ. ಆಮೇಲೆ ನಾವು ಅಲ್ಲೇ ಹೋದ್ರು ನೋಡೋಣ ತೋರಿ ಅಂತಾರೆ. ಆದ್ರೆ ಇಲ್ಲಿ ನಮ್ಮ ಇಳಕಲ್ ಜನ ನಾವು ಒಂದೇ ಫೋನ್ ಮಾಡಿದ್ರು ನಮ್ಮ ಕಲಾವಿದರಿಗೆ ಎಲ್ಲ ಪೇಪರ್ನಲ್ಲಿ ಹಾಕಿ ರಂಗಭೂಮಿ ಉಳಿಲಿ ಅಂತ ಭಾಳ ಅವಕಾಶ ಕೊಡ್ತಾರೆ. ಅದಕ್ಕೆ ತಾವೂ ಬರ್ರಿ, ಯಾಕಂದ್ರೆ ನಿಮ್ಮ ಹೆಸರು ಹಾಕಿ.
ಇರುವಂತೆ ನಮ್ಮ ಇಳಕಲ್ ಮಹಾನಗರದಲ್ಲಿ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಈ ಕಂಪನಿಯವರು ಸುಮಾರು 25 ದಿನಗಳಿಂದ, ಅಂದರೆ ಇವತ್ತು 28ನೇ ದಿನ, ದಿನಾಂಕ 4/7/2025ರಿಂದ ಪ್ರಾರಂಭವಾದಂಥ ನಾಟಕ ದಿವಂಗತ ಮಹೇಶ್ ಕಲ್ಲೋಳ್ ವಿರಚಿತ ಬಂದರ ನೋಡ ಬಂಗಾರಿ ಎಂಬ ಈ ಒಂದು ಮನಮಿಡಿಯುವಂಥ ಸುಂದರ ಸಾಮಾಜಿಕ ನಾಟಕ. ಇದು ನಾಟಕ ಎಲ್ಲ ಸಮಗ್ರ ಹಳ್ಳಿಯ ಒಂದು ಕಥೆಯನ್ನು ಆಧರಿಸಿದಂಥ ನಾಟಕ. ಈ ನಾಟಕಕ್ಕೆ ಸಮಸ್ತ ಇಳಕಲ್ ನಗರದ ಜನತೆ ಹಾಗೂ ಎಲ್ಲ ತಾಲೂಕಿನಾದ್ಯಂತ ಸ್ತ್ರೀಯರು ಕೂಡ, ಪುರುಷರು ಟಾಟಾ ಏಸಿ ಟಮ್ಟಮ್ಗಳನ್ನು ಮಾಡ್ಕೊಂಡು ಬರೋದು ನೋಡಿದ್ರೆ ನಿಜವಾಗಲೂ ಇದು ಒಂದು ಭಾಳ ಸಂತೋಷದ ಕ್ಷಣ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕಲ್ಲ ಅಂಥದ್ರಲ್ಲಿ ಮಾನ್ಯವರು ಮಾಲೀಕರಾದಂಥ ಮಂಟೇಶ್ ದಂಡಿನ್ ಸರ್ ಕೇವಲ ಹೆಣ್ಣು ಮಕ್ಕಳಿಗಾಗಿ 50 ರೂಪಾಯಿ ಇಲ್ಲಿ ಟಿಕೆಟಿನ ದರ ಇಟ್ಟಿದ್ದಾರೆ. ಯಾಕಂದ್ರೆ ಇವತ್ತೆಲ್ಲ ಖರ್ಚು ವೆಚ್ಚ ಹೆಚ್ಚು, ಆದರೂ ನೋಡಲಿ ಜನರು, ಇದೊಂದು ಸಂದೇಶ ಒಳ್ಳೆಯದು ಹೋಗಲಿ ಅನ್ನೋ ದೃಷ್ಟಿಯಿಂದ ಕೇವಲ ಅಗ್ಗದ ದರದಲ್ಲಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಅದೇ ತೆರನಾಗಿ ನಾಳೆ ಶನಿವಾರ ಮತ್ತು ಭಾನುವಾರ 2 ಮತ್ತು 3ನೇ ತಾರೀಕು ಕನ್ನಡ ಚಲನಚಿತ್ರದ ಹೆಸರಾಂತ ನಟರು, ಹಾಸ್ಯ ಹಾಗೂ ಯುವ ನಾಯಕ ನಟರಾಗಿ ಅಭಿನಯಿಸಿರ್ತಕ್ಕಂಥ ಶರಣ್ರವರು ಮುಖ್ಯ ಭೂಮಿಕೆಯಲ್ಲಿ ಅವರು ಕಾಣಿಸಿಕೊಳ್ತಾ ಇದ್ದಾರೆ.
ಇಳಕಲ್ ಹಾಗೂ ಸುತ್ತಮುತ್ತಿನ ಕಲಾಭಿಮಾನಿಗಳಿಗೆ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು, ಗದಗ ಜಿಲ್ಲೆಯ ಗದಗ ತಾಲೂಕಿನ ಈ ಸಂಸ್ಥೆ. ಪ್ರಥಮ ಈ ಊರು ಈ ಸಂಸ್ಥೆ ಪ್ರಥಮ ಬಂದಿತ್ತು. ಈಗ ಹೋದ ತಿಂಗಳ 4ನೇ ತಾರೀಕಿನಿಂದ ಬಂದರ ನೋಡ ಬಂಗಾರಿ ನಾಟಕ ಪ್ರಾರಂಭ ಮಾಡಿದ್ವಿ. ಜನಮಳಿಗೆ ಜನದಟ್ಟಣೆಯ ಇಳಕಲ್ ನಗರದಲ್ಲಿ ಸುತ್ತಮುತ್ತಿನ ಕಲಾಭಿಮಾನಿಗಳಾಯಿತು, ಇಳಕಲ್ ಸರ್ವ ಕಲಾವಿದರಾಯಿತು, ಈ ನಾಟಕಕ್ಕೆ ಭಾಳ ಅವಕಾಶ ದೊಡ್ಡ ಪ್ರಮಾಣದಲ್ಲಿ. ಯಾಕಂದರೆ ಯಾವುದೇ ಕಂಪ್ನಿ ಬಂದರೂ 10 ದಿನ 15 ದಿವಸ ಭಾಳ ಆಯ್ತು ಅದು ನಾಟಕ. ಇದು 51 ಪ್ರಯೋಗ ದಾಟಿ ಹೊಂಟೈತೆ. ಆದರೂ 51ನೇ ಪ್ರಯೋಗ ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ಕರ್ನಾಟಕದ ರಾಜ್ಯದ ಅವರು ವೃತ್ತಿ ರಂಗಭೂಮಿ ಕಲಾವಿದರೇ, ಅವ್ರ ಮಕ್ಕಳು, ಅವರು ಶರಣವರು ಚಲನಚಿತ್ರದಲ್ಲಿ ಭಾಳ ಹೆಸರು ಮಾಡಿದ್ದಾರೆ. ಹಾಗೂ 50ಕ್ಕೂ ಹೆಚ್ಚು ಚಿತ್ರದಲ್ಲಿ ನಟಿಸಿರುವ ಚಲನಚಿತ್ರ ನಟ ಶರಣವರು ಮುಖ್ಯ ಆಕರ್ಷಣೆ ಆಗಿ ಅಂದರೆ ಉದ್ಘಾಟನೆ ಆಯಿತು. ಹಾಗೂ ಅವರ ರಸಸಂಜೆ ಕಾರ್ಯಕ್ರಮ. ಯಾಕಂದರೆ ರಂಗಭೂಮಿ ಉಳಿದು ಈಗಿನ ಕಾಲದಲ್ಲಿ ಭಾಳ ಕಷ್ಟ ಇದೆ, ಸಿಕ್ಕಾಪಟ್ಟೆ ಕಷ್ಟ. ಆದರೂ ಶರಣ್ ಅವ್ರಿಗೆ ಹೇಳಿದ 51ನೇ ಪ್ರಯೋಗದತ್ತ ಜೈಬೇರ್ ಹೊಡ್ಯಾಕತ್ತನ, ಬರೇ ಫ್ಯಾಮ್ಲಿ ಹೆಣ್ಮಕ್ಳು ಎಲ್ಲರೂ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಒಳ್ಳೆ ನಮ್ಗೆ ಭಾಳ ಅವಕಾಶ ಕೊಟ್ಟಾರೆ ಇಳಕಲ್ದಲ್ಲಿ, ತಾವೂ ಬರ್ರಿ ಒಂದಂದ್ರೆ ವೃತ್ತಿ ರಂಗಭೂಮಿ ಇನ್ನೊಂದು ಸ್ವಲ್ಪ ಉಳಿತೈತಿ, ನೀವೇ ಸಹಕಾರ ರಂಗಭೂಮಿ ಗೊತ್ತಿಲ್ದವ್ರ ಮಾಡಿದ್ರೆ ಹೆಂಗೆ ಅನ್ನೋದಕ್ಕಾಗಿ ಅವರಿಗೂ ಒಂದು ಹೇಳಿದ್ವಿ. ಅದಕ್ಕೆ ನಾಳೆ ಶನಿವಾರ ಭಾನುವಾರ ವಿಶೇಷವಾಗಿ 51ನೇ ಪ್ರಯೋಗದ ಎರಡೂ ಆಟದಲ್ಲಿ ಅವರ ರಸಸಂಜೆ ಕಾರ್ಯಕ್ರಮ, ಅದು ಉದ್ಘಾಟನೆ ಕಾರ್ಯಕ್ರಮ. ಹಾಗೂ ಇದೇ ನಿಮ್ಮ ಜನಪ್ರಿಯ ನಾಯಕರು ಶಾಸಕರು ಬರ್ತಾ ಇದ್ದಾರೆ, ಮಹಾಂತ ಶಿವಗಳು ಬರ್ತಾ ಇದ್ದಾರೆ ಉದ್ಘಾಟನೆಗಾಗಿ, ಹಾಗೂ ನಮ್ಮ ಸಿದ್ದನಕೊಳ್ಳದ ಅಜ್ಜರು ಬರ್ತಾ ಇದ್ದಾರೆ. ಎಲ್ಲ ಕಲಾಭಿಮಾನಿಗಳು ಎಷ್ಟಾಗಿ ಸಾಯಂಕಾಲ 6 ಗಂಟೆ ಶೋಕ ನಾಳೆ ಬರ್ತಾ ಇದ್ದಾರೆ. ನಾಡ್ದು ಮತ್ತೊಂದು ಸಣ್ಣ ಕಾರ್ಯಕ್ರಮ, ಮಾಜಿ MLA ಆಯಿತು ದೊಡ್ಡನಗೌಡರು ಅವರು ಬರ್ತಾ ಇದ್ದಾರೆ, ಮತ್ತು ಅವರ ಸರ್ವ ಎಲ್ಲರೂ. ಯಾಕಂದರೆ ಭಾರಿ ಚಂದ ನಾಟಕ ಆಡಾಕತ್ತೀರಂತಪ್ಪ, ನಾವು ಕೇಳಿದ್ವಿ, ನಾವು ನಾಟಕ ನೋಡ್ದಂಗಾಯ್ತು, ನಿಮ್ಮ ಉದ್ಘಾಟನೆ ಕಾರ್ಯಕ್ರಮ ನಾವು ಮಾಡ್ತೀವಿ. ನಮ್ಮ ಕಡೆ ಏಟಾಕತ್ತೆ ನಿಮ್ಗೆ ವೃತ್ತಿ ರಂಗಭೂಮಿ.